ಗಳಿಗೆ ಆಹಾರ ಆಗುತ್ತೆ. ಹಾಗಾದ ಕಾರಣ ಆಹಾರವನ್ನು ಬೆಳೆದು, ಅದು ಸಾವಯವವಾಗಿ ಬೆಳೆದು ತಿಂತೇವೆ ಅನ್ನುವಂತಹ ಒಂದು ಕಲ್ಪನೆಯಲ್ಲಿಯೇ ತುಂಬ ವಿಷಾದನೀಯವಾದಂತಹ ಭವಿಷ್ಯ ಇದೆ. ಹಾಗಾಗಿ ಯಾವುದೇ ಜೀವಿ, ಒಂದೊಂದು ಜೀವಿ ಸಣ್ಣ ಇರುವೆಗೆ ಒಂದು ಹತ್ತಿಪ್ಪತ್ತು ಮೀಟರ್ ಸುತ್ತಾಡಿದರೆ ಅದಕ್ಕೆ ಬೇಕಾದಂತಹ ಆಹಾರ ಸಿಕ್ಕಿತು. ಜೀವಿಗಳು ಅದರ ಕೋಶ ಸಂಖ್ಯೆಯಿಂದ ದೊಡ್ಡ ಆದ ಹಾಗೆ ಆನೆಯ ಲೆವೆಲಿಗೆ ಹೋದಾಗ ಅದಕ್ಕೆ ಒಂದು ನೂರು ಕಿಲೋಮೀಟರ್ ಸುತ್ತಾಡುವ ಅವಶ್ಯಕತೆ ಬರುತ್ತೆ. ಮನುಷ್ಯನಿಗೆ ಒಂದು ದಿನ ಅವನು ಮನೆಯಿಂದ ಹೋಗಿ ಬರುವ ದೂರದ ಒಳಗೆ ಐದು ಹತ್ತು ಕಿಲೋಮೀಟರ್ನ ಒಳಗೆ ಆಹಾರ ಲಭ್ಯವಾದರೆ ಅದು ಸ್ವದೇಶಿ, ಅದೇ ಸಾವಯವಕ್ಕೆ ಮೂಲ. ಆಹಾರವನ್ನು ಎಲ್ಲಿಂದ ಎಲ್ಲಿಗೋ ಬೆಳೆದು ಸಾಗಿಸಿ ಯಾರೋ ಬೆಳೆದದ್ದನ್ನು ಯಾರೋ ತಿನ್ನುವಂತಹ ಒಂದು ಪರಿಸ್ಥಿತಿ ಇಲ್ಲದೆಲ್ಲ ಅಲ್ಲಿ ಎಂದೂ ಸಾವಯವ ಅನ್ನುವಂಥದ್ದು ವ್ಯಕ್ತ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ
ವೀಕ್ಷಕ ಬಂಧುಗಳೇ, ನಮಸ್ತೆ. ಕೃಷಿಯ ಸುತ್ತಲಿನ ನಮ್ಮ ಪಯಣದ ಇಂದಿನ ಅತಿಥಿ ಸಾವಯವ ಕೃಷಿಕ ಎ ಪಿ ಚಂದ್ರಶೇಖರ. ಮೈಸೂರಿನ ಕಳಲವಾಡಿಯ ಇಂದ್ರಪ್ರಸ್ಥದ ಒಳಗೆ ಸುತ್ತಾಡುತ್ತಾ ನಮ್ಮ ಜೊತೆ ಮಾತನಾಡಿದ್ದಾರೆ. ನಿಜವಾದ ಸಾವಯವ ಎಂದರೇನು, ಸಾವಯವ ಕೃಷಿ ಎಂದರೇನು ಎನ್ನುವುದರ ಬಗ್ಗೆ ಅವರು ವಿವರಿಸಿದ್ದಾರೆ. ಬನ್ನಿ, ಅವರ ಜೊತೆ ಮಾತಾಡೋಣ. ಹಾಂ, ಸಾವಯವ ಬದುಕಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸಾವಯವ ಅನ್ನುವ ಶಬ್ದ ಇವತ್ತು ತುಂಬ ವ್ಯಾಪಕವಾಗಿ ಪ್ರಚಾರದಲ್ಲಿದೆ ಮತ್ತು ಸಾವಯವ ಆಹಾರ ಎಲ್ಲರಿಗೂ ಬೇಕು ಅಂತ ಆಕಾಂಕ್ಷೆ ಅಂತೂ ಇದೆ. ಆದರೆ ಒಂದು ವಸ್ತು ವ್ಯಾಪಾರಗೊಂಡು ಸಿಗ್ತದೆ ಅಂದರೆ ಅದು ಸಾವಯವ ಅಂತ ಹೇಳೋದು ಸ್ವಲ್ಪ ಕಷ್ಟದ, ಪ್ರಕೃತಿಯ ದೃಷ್ಟಿಯಿಂದ ಕಷ್ಟದ ವಿಷಯ ಆಗುತ್ತೆ. ವಿಷರಹಿತ ಅಂತ ಅದನ್ನು ನಾವು ಇನ್ನೊಂದು ಹೆಸರಿನಿಂದ ಕರೆತರೆ ಹಾಗೂ ಹೀಗೋ ಸಮಂಜಸ ಆಗಬಹುದು. ಸಾವಯವ ಶಬ್ದ ಅದು ಒಂದಲ್ಲ, ಅದು ಮೂರು ಶಬ್ದಗಳನ್ನು ಒಟ್ಟಿಗೆ ನಾವು ಗ್ರಹಿಸಬೇಕು. ಸ್ವದೇಶಿ, ಸ್ವಾವಲಂಬಿ, ಸಾವಯವ. ಜೊತೆಗೆ ಸ್ವಾತಂತ್ರ್ಯ ಅನ್ನುವ ಶಬ್ದವನ್ನು ಸಹ ಸೇರಿಸಿಕೊಳ್ಬಹುದು. ಸಾ ಅನ್ನುವ ಶಬ್ದದಲ್ಲೇ ಬಹಳ ವಿಶಾಲವಾದಂತಹ ಅರ್ಥ ಸೌಂದರ್ಯ ಇದೆ, ಸ್ವಾರಸ್ಯ ಇದೆ. ಸಾಹಿತ್ಯ ಅನ್ನೋದು ಸಹ ಅಲ್ಲೇ ಬರುತ್ತೆ, ಸಂಗೀತ ಅನ್ನೋದು ಸಹ ಸಾಧನೆಯಿಂದಲೇ ಪ್ರಾರಂಭ ಆಗುತ್ತೆ. ಹೀಗೆ ನಾವು ಗ್ರಹಿಸ್ತಾ ಹೋದ ಹಾಗೆ ಯಾವುದೇ ಜೀವಿಗಾದರೂ ಆಹಾರ ಬೇಕು ಬದುಕಲಿಕ್ಕೆ, ಮತ್ತು ನೀರು ಮತ್ತು ಗಾಳಿ ಬೇಕು. ನೀರು ಮತ್ತು ಗಾಳಿ ತುಂಬಾ ಸುಲಭವಾಗಿ ಉಚಿತವಾಗಿ, ಉಚಿತ ಅನ್ನೋ ಶಬ್ದದಲ್ಲಿಯೂ ಸಹ ಬಹಳ ಮಹತ್ತರವಾದ ಅರ್ಥ ಇದೆ. ಉಚಿತ ಅಂದ್ರೆ ಫ್ರೀ ಸಿಕ್ಕದು ಅಂತಲ್ಲ, ಯಾವುದು ಹೇಗೆ ಸಿಕ್ಕಬೇಕೋ ಹಾಗೆ, ಮತ್ತು ಎಷ್ಟು ಬೇಕೋ ಹಾಗೆ, ಮತ್ತು ಯಾವುದಕ್ಕೂ ಸಹ ತೊಂದರೆ ಆಗದ ಹಾಗೆ, ಯಾವ ಜೀವಿಗೂ ತೊಂದರೆ ಆಗದ ಹಾಗೆ ನಮಗೆ ಬೇಕಾದಂಥದ್ದು ಸಿಕ್ಕುವಂಥದ್ದು ಉಚಿತ ಅಂತ. ಆದ್ರಿಂದ ಉಚಿತ ಅನುಚಿತ ಅನ್ನುವಂಥ ಎರಡು ಶಬ್ದಗಳನ್ನು ಒಟ್ಟಿಗೆ ಇಟ್ಟರೆ ಇಟ್ಟು ಗ್ರಹಿಸಿದ್ರೆ ಆ ಶಬ್ದದ ನಿಜವಾದಂತಹ ಅರ್ಥ ಗ್ರಹಿಕೆ ಆಗುತ್ತೆ. ಹಾಗಾದಾಗ ನೀರು ಮತ್ತು ಗಾಳಿ ತುಂಬಾ ಉಚಿತವಾಗಿ ಸಿಕ್ಕುವಂತಹ ಸ್ಥಿತಿ ಹೋಗಿ ನಮ್ಮ ಆಹಾರದ ಮತ್ತು ಅವಶ್ಯಕತೆಗಳ, ಅಥವಾ ಅವಶ್ಯಕತೆ ಅಂದರೆ ಭೋಗವಸ್ತುಗಳೇ ಅವಶ್ಯಕತೆ ಅಂತ ಆದ ಮೇಲೆ ನೀರು ಮತ್ತು ಗಾಳಿಯು ಸಹ ಎಷ್ಟು ಮಾಲಿನ್ಯಕಾರಕವಾಗಿದೆ ಮತ್ತು ಎಷ್ಟು ದುಬಾರಿಯಾಗಿದೆ ಮತ್ತು ಎಷ್ಟು ಅಲಭ್ಯವಾಗಿದೆ ಅನ್ನೋದನ್ನ ಗ್ರಹಿಸಿದ್ರೆ ಸಾವಯವ ಅನ್ನೋ ಶಬ್ದ ಉಳಿಬೇಕು ಅಂತಾದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನ ಪ್ರತ್ಯೇಕವಾಗಿ ಗಮನಿಸಿ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ. ಆಹಾರದ ಕುರಿತಾಗಿ ಈಗ ಯೋಚನೆ ಮಾಡುವ. ಎಲ್ಲ ಜೀವಿಗೂ ಸಹ ಆಹಾರ ಬೇಕು. ಆಹಾರ ಎಲ್ಲಿ ಸಿಗಬೇಕು, ಹೇಗೆ ಸಿಗಬೇಕು, ಯಾರು ಬೆಳಿಬೇಕು ಅನ್ನುವಂತಹ ಪ್ರಶ್ನೆ ಬಂದಾಗ ಮನುಷ್ಯ ಒಟ್ಟು ಜೀವಿಗಳ ಮುಂದೆ ಸಂಖ್ಯೆಯಿಂದ ಇರ್ಬೋದು, ತೂಕದಿಂದ ಇರ್ಬೋದು, ಒಂದು ಶೇಕಡಕ್ಕಿಂತ ಕಡಿಮೆ. ಈ ಜಗತ್ತಿನಲ್ಲಿ ಜೀವ ಸೃಷ್ಟಿ ಆದ ಮೇಲೆ ಬಂದಂತಹ ಆನೆ, ಇರುವೆ, ಜಡ, ಬೇರೆ ಬೇರೆ ರೀತಿಯ ಕೀಟಗಳು, ಷಟ್ಪದಿ, ಸಹಸ್ರಪದಿ, ಹೀಗೆ ಯಾವುದೇ ಜೀವಿಯನ್ನ ತಗೊಂಡ್ರು ಅವತ್ತಿನಿಂದ ಇವತ್ತಿನವರೆಗೆ ಆಹಾರದ ಕೊರತೆ ಆಗಿಲ್ಲ. ಆಹಾರಕ್ಕಾಗಿ ಅವು ಏನೂ ಕೃಷಿ ಮಾಡಿಲ್ಲ, ಮತ್ತು ಆಹಾರದ ಬಗ್ಗೆ ಚಿಂತನೂ ಮಾಡಿಲ್ಲ, ಸಂಗ್ರಹಿಸಲೂ ಇಲ್ಲ. ಆಹಾರದ ಸಂಗ್ರಹವೇ ಈ ಪ್ರಕೃತಿಯ ನಿಯಮ. ಎಲ್ಲೆಲ್ಲೂ ಆಹಾರವೇ. ಆಹಾರವನ್ನ ವ್ಯರ್ಥ ಮಾಡುವಂತ ಮಾಡ್ತಾ ಇದ್ದೀವಿ ಅನ್ನುವಂಥ ಶಬ್ದಕ್ಕೂ ಅರ್ಥ ಇಲ್ಲ. ನಾವು ತಿನ್ನುವ ಆಹಾರದಲ್ಲಿ, ಈಗ ನಾವು ತಿಂದದಲ್ಲಿ, ಊಟ ಮಾಡಿದ್ರಲ್ಲಿ ನಮ್ಮ ದೇಹಕ್ಕೆ ಇದು ಶಕ್ತಿಯಾಗಿ ರಕ್ತಕ್ಕೆ ಸೇರುವಂತದ್ದು ಐದರಿಂದ ಹತ್ತು ಶೇಕಡ ಮಾತ್ರ. ಉಳಿದದ್ದೆಲ್ಲ ಮಲಮೂತ್ರವಾಗಿ ಹೊರಗೆ ಹೋಗುತ್ತೆ. ವ್ಯರ್ಥ ಆಯ್ತು ಅಂತ ಹೇಳಲಿಕ್ಕಿದೆಯಾ? ಅದು ಬೇರೆ ಜೀವಿಗಳ ಆಹಾರ ಆಗುತ್ತೆ, ಮತ್ತು ಅದು ನಮ್ಮದೇ ಆಹಾರ ಮೂಲವಾದಂತಹ ಸಸ್ಯಗಳಿಗೆ ಆಹಾರ ಆಗುತ್ತೆ. ಹಾಗಾದ ಕಾರಣ ಆಹಾರವನ್ನ ಬೆಳೆದು, ಅದು ಸಾವಯವವಾಗಿ ಬೆಳೆದು ತಿಂತೇವೆ ಅನ್ನುವಂತಹ ಒಂದು ಕಲ್ಪನೆಯಲ್ಲಿಯೇ ತುಂಬಾ ವಿಷಾದನೀಯವಾದಂತಹ ಭವಿಷ್ಯ ಇದೆ. ಹಾಗಾಗಿ ಯಾವುದೇ ಜೀವಿ, ಒಂದೊಂದು ಜೀವಿ, ಸಣ್ಣ ಇರುವೆಗೆ ಒಂದು ಹತ್ತಿಪ್ಪತ್ತು ಮೀಟರ್ ಸುತ್ತಾಡಿದ್ರೆ ಅದಕ್ಕೆ ಬೇಕಾದಂತಹ ಆಹಾರ ಸಿಕ್ಕಿತು. ಜೀವಿಗಳು ಅದರ ಕೋಶ ಸಂಖ್ಯೆಯಿಂದ ದೊಡ್ಡ ಆದ ಹಾಗೆ ಆನೆಯ ಲೆವೆಲ್ಗೆ ಹೋದಾಗ ಅದಕ್ಕೆ ಒಂದು ನೂರು ಕಿಲೋಮೀಟರ್ ಸುತ್ತಾಡುವ ಅವಶ್ಯಕತೆ ಬಂದಿತ್ತು. ಮನುಷ್ಯನಿಗೆ ಒಂದು ದಿನ ಅವನು ಮನೆಯಿಂದ ಹೋಗಿ ಬರುವ ದೂರದ ಒಳಗೆ ಐದು ಹತ್ತು ಕಿಲೋಮೀಟರ್ನ ಒಳಗೆ ಆಹಾರ ಲಭ್ಯವಾದರೆ ಅದು ಸ್ವದೇಶಿ, ಅದೇ ಸಾವಯವಕ್ಕೆ ಮೂಲ. ಆಹಾರವನ್ನ ಎಲ್ಲಿಂದ ಎಲ್ಲಿಗೋ ಬೆಳೆದು ಸಾಗಿಸಿ ಯಾರೋ ಬೆಳೆದದ್ದನ್ನು ಯಾರೋ ತಿನ್ನುವಂತಹ ಒಂದು ಪರಿಸ್ಥಿತಿ ಇಲ್ಲದೆಲ್ಲ ಅಲ್ಲಿ ಎಂದೂ ಸಾವಯವ ಅನ್ನುವಂಥದ್ದು ಆ ವ್ಯಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಸ್ವದೇಶೀಯವಾಗಿ ಬೆಳೆಯುವಾಗ ಪ್ರಕೃತಿಯಲ್ಲಿ ತಾನಾಗಿ ಆಗುವ ಹಸಿರು ನಿರ್ಮಿತಿಯನ್ನ ಗಮನಿಸ್ತಾ ಅಲ್ಲಿ ಕಾಡಿನಲ್ಲಿ ಏನ್ ಆಗ್ತಾ ಇದೆಯೋ ಅದನ್ನ ನಾವು ಇರುವಲ್ಲಿ ನಮ್ಮ ಮನೆ ಸುತ್ತ ಮಾಡಿದರೆ, ನಮಗಾಗಿ ನಾವು ಮಾಡಿದರೆ ಅದು ಸಾವಯವ ಆಗುತ್ತೆ. ಸಾವಯವ ಅಂದ್ರೆ ಅವಯವಗಳಿಂದ ಕೂಡಿದ್ದು ಅಂತ. ನಮ್ಮ ದೇಹದಲ್ಲಿ ನಮ್ಮ ಕೈ ಕಾಲು ಎಲ್ಲ ನಮ್ಮ ಅವಯವಗಳು, ಇವು ಕೆಲಸ ಮಾಡುವುದು ಅಂತ. ಎಲ್ಲ ಜೀವಿಗೂ ಅವಯವ ಇದೆ. ಆ ಅವಯವಗಳ ಸಂಪೂರ್ಣ ಪರಿಪೂರ್ಣ ಬಳಕೆ ಸಾವಯವ ಅಂತ. ನಮ್ಮ ದೇಹದ ಕೈಕಾಲು ಬುದ್ಧಿಯ ಬಳಕೆ ಒಂದು ಹಂತದ ಸಾವಯವ. ನಮ್ಮ ಸುತ್ತಮುತ್ತ ನಮ್ಮ ಜೊತೆಯಲ್ಲಿ ಪ್ರೀತಿಯಿಂದ ಬದುಕುವ ಜೀವಿಗಳ ಬಳಕೆ ಇನ್ನೊಂದು ಹಂತದ ಸಾವಯವ. ನಾವು ಮಾಡುವ ಕೃಷಿ ತ್ಯಾಜ್ಯಗಳನ್ನ ಮತ್ತೆ ಮತ್ತೆ ಮರುಬಳಕೆ ಮಾಡುವಂಥದ್ದು ಸಾವಯವದ ಮತ್ತೊಂದು ಹಂತ. ಹೀಗೆ ಸಾವಯವ ಸ್ವದೇಶೀಯವಾಗಿ ಆದಾಗ, ಸ್ವಾವಲಂಬಿ ಆದಾಗ, ಸ್ವಾವಲಂಬಿ ಅನ್ನುವ ಶಬ್ದದಲ್ಲಿ ಸಹ ತುಂಬಾ ವಿಸ್ತಾರವಾದಂತಹ ಚಿಂತನೆಗೆ ಅವಕಾಶ ಇದೆ. ಆ ಸ್ವಾವಲಂಬನೆ ಅಂದ್ರೆ ನಮಗಾಗಿ ನಾವು ಮಾಡುವುದು ಅಂತ ಒಂದು ಅರ್ಥ. ಆದ್ರೆ ನಮಗಾಗಿ ನಾವು ಎಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಶೈಶವದಲ್ಲಿ ಅಪ್ಪ ಅಮ್ಮರ ಆರೈಕೆ ಬೇಕು, ವೃದ್ಧಾಪ್ಯದಲ್ಲಿ ಮಕ್ಕಳ ಆರೈಕೆ ಬೇಕು, ಆ ಇದು ರೋಗ ರುಜಿನಗಳು ಬಂದಾಗಲೂ ಸಹ ನಮ್ಮ ಸಮಾಜದ ಹೊರಗೆಯವರ ಇದು ಅವಲಂಬನೆ ನಮಗೆ ಬೇಕು. ಹಾಗೆ ಸಸ್ಯಗಳಿಗೂ ಸಹ ನಮ್ಮ ಅವಲಂಬನೆ ಸ್ವಲ್ಪ, ಸಸ್ಯಗಳ ಅವಲಂಬನೆಯಿಂದ ನಾವು ಇದನ್ನ ಸ್ವಾವಲಂಬನೆ ಅನ್ನುವುದರ ಜೊತೆಗೆ ಪರಸ್ಪರ ಅವಲಂಬನೆ ಅನ್ನುವಂತಹ ಶಬ್ದವನ್ನು ಸಹ ಜೊತೆಯಲ್ಲಿಟ್ಟು ಗಮನಿಸಿದಾಗ ತುಂಬಾ ವಿಚಾರಗಳು ಸ್ಪಷ್ಟವಾಗ್ತಾ ಹೋಗುತ್ತೆ. ಹೀಗೆ ಆಗುವ ಸ್ಪಷ್ಟತೆಯ ಹಿನ್ನೆಲೆಯಲ್ಲಿ ಆಹಾರಗಳು ವಿಪುಲವಾಗಿ, ಆಗ್ಲೇ ನಾನು ಪ್ರಸ್ತಾಪ ಮಾಡಿದ್ದೆ, ಎಲ್ಲೆಲ್ಲೂ ಆಹಾರವೇ ಬಿದ್ದಿದೆ. ಒಂದೊಂದು ಕಳೆ ಒಂದೊಂದು ಜೀವಿ ಆಹಾರ, ಒಂದೊಂದು ಗಿಡ ಒಂದೊಂದು ಜೀವಿ ಆಹಾರ. ಈ ಮಧ್ಯದಲ್ಲಿ ಲಕ್ಷಾಂತರ ಪ್ರಭೇದದ ಆಹಾರ ಇರುವಂತಹ ಈ ಜೀವ ಸೃಷ್ಟಿಯ ಮಧ್ಯದಲ್ಲಿ ನಮ್ಮ ಆಹಾರ ಕೆಲವಿದೆ. ಅದನ್ನ ಗುರುತಿಸುವಂಥದ್ದು, ನಮ್ಮ ಆಹಾರ ಎಲ್ಲಿದೆ ಅನ್ನುವಂಥದ್ದನ್ನ ತಿಳಿಯುವಂಥದ್ದು. ನಾವು ಇದು ಊರಿಗೆ ತಕೊಂಡು ಹೋಗ್ಲಿಕ್ಕೆ ಇದು ಒಂದಷ್ಟು ಹುರಿದ ತಿಂಡಿಯೋ ಭತ್ತ ಎಲ್ಲ ತಗೊಂಡು ಕಾರ್ನಲ್ಲಿ ಇಟ್ಟಿದ್ದೆ. ರಾತ್ರಿಯಿಂದ ಬೆಳಗ್ಗೆ ಆಗೋ ಹೊತ್ತಿಗೆ ಎಲ್ಲೋ ಇರೋ ಇರುವೆಗಳಿಗೆ ಅದರ ವಾಸನೆ ಬಂದು ಆಹಾರವನ್ನು ಅಲ್ಲಿ ಇದೆ ಅಂತ ಗುರುತಿಸಿ, ಚಕ್ರದ ಅಂಚಿನಲ್ಲಿ ಮಾತ್ರ ಭೂಮಿಯ ಸ್ಪರ್ಶ ಇರುವಂತಹ ವಾಹನದ ಒಳಗೆ ಇರುವೆ ಹೋಗಿ ಅದನ್ನೆಲ್ಲ ಹುಡುಕಿ ತಿನ್ನುತ್ತಲ್ಲ. ಆಹಾರದ ಗುರುತಿಸುವಿಕೆಯ ಒಂದು ಆ ಒಂದು ಏನು ಇಂಟೆಲಿಜೆನ್ಸು ಎಷ್ಟು ಅದ್ಭುತವಾಗಿ ಇರುವೆಯಲ್ಲಿ ಇರುವಾಗ ಮನುಷ್ಯನಿಗಿಲ್ಲ. ಮನುಷ್ಯನಿಗೆ ಆಹಾರವನ್ನು ಇದಾಹಾರ ಇದಾಹಾರ ಅಂತ ನಾವು ತೋರಿಸಿ ಹೇಳಬೇಕು ಅಂದ್ರೆ ಅದನ್ನ ಬೆಳೆಸಿ ಇದು ಮನೆಯ ಬುಡಕ್ಕೆ ಕಾಲು ಬುಡಕ್ಕೆ ಚಮಚದಲ್ಲಿ ತಿನ್ನಿಸಬೇಕು ಅಂದ್ರೆ ಇದನ್ನ ನಾವು ಹೇಗೆ ಅಭಿವೃದ್ಧಿ ಅನ್ನೋಣ? ಇಲ್ಲಿ ಸಾವಯವ ಎಲ್ಲಿದೆ? ಆದ್ರಿಂದ ಸಾವಯವ ಅನ್ನುವ ಶಬ್ದ ಕೇವಲ ಚಮತ್ಕಾರಿಕವಾದಂತಹ ಹಂತದಲ್ಲಿ ಇದೆ ಹೊರತು ಅದು ವಾಸ್ತವದಲ್ಲಿ ಇರುವುದು ಸ್ವಾವಲಂಬಿ ಮತ್ತು ಸ್ವದೇಶೀಯವಾಗಿ ಆದಾಗ ಮಾತ್ರ.
ನಾವು ಮೌಲ್ಯವರ್ಧನೆಯನ್ನು, ಒಬ್ಬ ಕೃಷಿಕ ಮೌಲ್ಯವರ್ಧನೆಯನ್ನು ಹೇಗೆ ಮಾಡ್ಬೋದು? ನೀವು ಮಾಡ್ತಾ ಇದ್ದೀರಿ, ಅದನ್ನು ಅದು ಹೇಗೆ ಮಾಡಲಿಕ್ಕೆ ಸಾಧ್ಯ?
ಈಗ ಹೇಳಿದ ವ್ಯಾಖ್ಯೆಯ ಮುನ್ನೆಲೆಯಲ್ಲಿಯೇ ನಾವು ಗಮನಿಸಿದ್ರೆ ಮೌಲ್ಯವರ್ಧನೆ ಎಂಬುದು ಸಹ ಮತ್ತಿಲ್ಲ. ಪ್ರಕೃತಿ ಏನ್ ಕೊಟ್ಟಿದೆಯೋ ಅದು ಅತ್ಯಂತ ಶ್ರೇಷ್ಠವಾದಂತಹ ಮೌಲ್ಯವರ್ಧಿತ ವಸ್ತುಗಳು. ಮನುಷ್ಯನ ದೃಷ್ಟಿಯಿಂದ ತಗೊಳ್ಳುವುದಾದ್ರೆ ಅಡಿಗೆ ಮಾಡುವುದನ್ನು ನಾವಿವತ್ತು ಮೌಲ್ಯವರ್ಧನೆ ಅಂತ ಹೇಳ್ತೇವೆ. ಆದ್ರೆ ಅಡಿಗೆಗೆ ಸಮಯ ಬೇಕು, ಕೆಲಸ ಬೇಕು, ಮತ್ತೆ ಅದನ್ನ ಬೇಯಿಸಬೇಕು. ಬೇಯಿಸುವಾಗ ಮೌಲ್ಯವರ್ಧನೆ ಆಗ್ತದ, ಮೌಲ್ಯ ಮರ್ಧನೆ ಆಗ್ತದ ಅನ್ನುವಂತಹ ಪ್ರಶ್ನೆ ಇದ್ದೇ ಇದೆ. ಆ ಬೇಯಿಸುವ ಹಿನ್ನೆಲೆಯಲ್ಲಿ, ಅಡುಗೆ ಮಾಡುವ ರುಚಿಯ ಹಿನ್ನೆಲೆಯಲ್ಲಿ ಒಂದಷ್ಟು ಪ್ರತ್ಯೇಕ ವಿಚಾರಗಳಿದೆ. ಅದನ್ನ ಈಗ ಸದ್ಯಕ್ಕೆ ಬಿಟ್ಟು ನೋಡುವುದಾದ್ರೆ ಅಡುಗೆ ಮಾಡಿದ ತಕ್ಷಣ ಮೌಲ್ಯವರ್ಧನೆ ಆಗುವುದಿಲ್ಲ. ಯಾವ ಜೀವಿಯೂ ಸಹ ಅಡುಗೆ ಮಾಡಿ ಊಟ ಮಾಡ್ತಾ ಇಲ್ಲ. ಆದ್ರಿಂದ ನಮ್ಮ ಬಾಯಿ ಹಸಿಯಾಗಿ ಯಾವುದನ್ನು ರುಚಿಸ್ತದೆಯೋ, ಯಾವುದನ್ನು ಸುಖಿಸ್ತದೆಯೋ ಅದು ನಿಜವಾದಂತಹ ಮೌಲ್ಯವರ್ಧನ ಆಹಾರ, ವರ್ಧಿತ ಆಹಾರ. ಆದ್ರಿಂದ ಭತ್ತ ಇತ್ಯಾದಿ ಕಾಳುಗಳು ಹಕ್ಕಿಗಳಿಗೆ ಮೌಲ್ಯವರ್ಧಿತ ಮತ್ತು ಸ್ವಾಭಾವಿಕವಾದ ಆಹಾರ. ಮನುಷ್ಯನಿಗೆ ಹಣ್ಣುಗಳೇ ರುಚಿಯಾಗಿ ತಿನ್ನಬಹುದು. ಊಟ ಮಾಡಿ ಹೊಟ್ಟೆ ತುಂಬಿದ ಮೇಲೆಯೂ ಸಹ ಬಾಳೆಹಣ್ಣು, ಮಾವಿನ ಹಣ್ಣನ್ನ ಸುಖಿಸುವಷ್ಟು ಚೈತನ್ಯ ಆ ಬಾಯಿಗಿದೆ. ಆದ್ರಿಂದ ಹಣ್ಣುಗಳನ್ನು ಹಸಿ ಹಸಿಯಾಗಿ ತಿನ್ನುವ ಕಡೆಗೆ ಹೆಚ್ಚು ಗಮನ ಕೊಟ್ಟಾಗ ಅದು ಮೌಲ್ಯವರ್ಧಿತ ಆಹಾರ ಆಗುತ್ತೆ. ಇದನ್ನ ಏನು ಪ್ರೋಸೆಸ್ ಮಾಡಿದ್ರು ಸಹ ಅದು ಮೌಲ್ಯವರ್ಧನೆ ಅನ್ನುವಂತಹ ವ್ಯಾಖ್ಯೆಗೆ ನಿಜ ಅರ್ಥದಲ್ಲಿ ಬರುವುದಿಲ್ಲ. ಆದ್ರೆ ಇವತ್ತು ಮಾರುಕಟ್ಟೆ ಇರುವುದೇ ದುಡ್ಡು ಎಂಬ ಮೌಲ್ಯದ ಮೇಲೆ. ಯಾವುದು ನಿಜ ಮೌಲ್ಯ ಅಲ್ವೋ ಅದನ್ನ ಮೌಲ್ಯ ಅಂತ ನಾವು ತಿಳಿದಾಗ ಅದಕ್ಕೆ ಪೂರಕವಾಗಿ ನಾವು ಒಂದಷ್ಟು ಮಾಡುತ್ತೇವೆ, ಮಾಡುವ ಅನಿವಾರ್ಯತೆ ಇದೆ. ಆ ಆ ದೃಷ್ಟಿಯಿಂದ ನಾನಾದ್ರೂ ಸಹ ನಮ್ಮ ತೋಟದಲ್ಲಿ ಇರುವಂತಹ ಸಸ್ಯಗಳ ಮೂಲಕ ಬೇರೆ ಬೇರೆ ಜ್ಯೂಸು, ಜಾಮು, ಡ್ರೈ ಫ್ರೂಟ್ಸ್ ಇತ್ಯಾದಿ ಮಾಡ್ತೇನೆ. ಇದು ಅಗತ್ಯ ಅನಿವಾರ್ಯ ಅಲ್ಲ, ಆದ್ರೆ ಇವತ್ತಿನ ಪ್ರಕೃತಿಯ ಪರಿಸ್ಥಿತಿಯಲ್ಲಿ ಇದು ಅಗತ್ಯದ ಹಾಗೆ ಕಾಣ್ತಾ ಇದೆ ಅಷ್ಟೆ.
ಇನ್ನೊಂದು ಕೊನೆಯದು, ನಮ್ಮ ಪರಿಸರ ಮತ್ತೆ ನೀರು, ಇದು ಎರಡನ್ನು ನೀವು ಹೇಗೆ ಗಮನಿಸಿದ್ದೀರಿ?
ಅದು ಒಂದೇ ಅಲ್ಲ, ಈ ಪ್ರಪಂಚ ಅಂತ ಹೇಳುವ ಶಬ್ದದಲ್ಲಿ ಅದರ ವ್ಯಾಖ್ಯೆ ಇದೆ. ಐದು ಸೇರಿದ್ದು ಪಂಚಭೂತಾತ್ಮಕವಾದದ್ದು ಅಂತ. ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ. ಇದನ್ನು ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಇಲ್ಲಿ ಇದು ಇದು ಇಷ್ಟು ಸೇರಿದ್ರೆ ಪರಿಸರ. ಅದರಲ್ಲಿ ನೀರು ಒಂದು, ಭೂಮಿಯಿಂದ ಪ್ರಾರಂಭವಾಗಿ ಆಕಾಶದವರೆಗೆ. ಆಕಾಶ ಹಾಗೆ ಕಣ್ಣಿಗೆ ಕಾಣುವುದಿಲ್ಲ ಅಥವಾ ಅದನ್ನು ನಮಗೆ ಮುಟ್ಲಿಕ್ಕೆ ಆಗುವುದಿಲ್ಲ, ಅದು ವಸ್ತು ಅಲ್ಲ. ಆದ್ರೆ ಅದು ಎಲ್ಲವನ್ನು ಒಳಗೊಂಡಿದ್ರಿಂದ ಅದು ಸಹ ಒಂದು ಭೂತ ಅಂತೇಳಿ ಗಮನಿಸಿದ್ದು. ಭೂತ ಅಂದ್ರೆ ಯಾವುದರಿಂದ ಆಗಿದೆಯೋ ಅದು ಅಂತ. ಈ ಪ್ರಪಂಚ ಈ ಇಷ್ಟರಿಂದ ಆಗಿದೆ, ಅದರ ಒಳಗೆ ಇದಿದೆ.
ಯಾವುದೇ ಜೀವಿಯ ದೇಹದಲ್ಲಿ ಶೇಕಡ ಎಪ್ಪತ್ತು ನೀರು ಅಂತ ಹೇಳಿ ಸ್ಥೂಲವಾಗಿ ನಾವು ಗಮನಿಸಬಹುದು. ಉಳಿದಂಥದ್ದು ಮೂವತ್ತು ಭಾಗ ಮಣ್ಣಿನಿಂದ ಬಂದಂತಹ ಆಹಾರ. ಆ ಮಧ್ಯದಲ್ಲಿ ಖಾಲಿ ಜಾಗ ಇರ್ತದೆ. ಅದನ್ನು ದೇಹದ ಶಾಖ, ಉಸಿರಾಟ ಇತ್ಯಾದಿಯಲ್ಲಿ ಗಾಳಿ ಇದೆ, ಉಷ್ಣತೆ ಇದೆ, ಇದೆಲ್ಲ ಸೇರಿ ಜೀವ ಬೆಳೀತದೆ, ಸಂತಾನೋತ್ಪತ್ತಿ ಆಗ್ತದೆ, ವೃದ್ಧಾಪ್ಯ ಬರ್ತದೆ. ಸಾದಾಗ ಸತ್ತಾಗ ಮತ್ತೆ ಪಂಚಭೂತಗಳಾಗಿ ವಿಘಟಿಸಿದೆ ಅದು ಎಲ್ಲಿಂದ ಬಂದಿದೆಯೋ ಅಲ್ಲಲ್ಲಿ ಹೋಗಿ ಹೋಗಿ ಮತ್ತೆ ಹೊಸ ಸೃಷ್ಟಿಗೆ ಅದು ಪೂರಕವಾಗಿ ಕೆಲಸ ಮಾಡ್ತದೆ. ಇದು ನಿರಂತರತೆ. ಇಲ್ಲಿ ಇದು ಆ ವ್ಯಕ್ತಿಗೆ ಸಾವಿದೆ, ಆದರೆ ವಿಚಾರಕ್ಕೆ ಸಾವಿಲ್ಲ, ಜೀವದ ನಿರಂತರತೆಗೆ ಸಾವಿಲ್ಲ. ಸತ್ಯ ಅಂದ್ರೆ ಅದೇ. ಇಲ್ಲಿ ಬದಲಾವಣೆ ಇದೆ, ಆದರೆ ಬದಲಾಗದ ಸತ್ಯ ಏನು ಅಂದ್ರೆ ನಿರಂತರತೆ. ನಿರಂತರತೆಯಲ್ಲಿ ಸತ್ಯ ಇದೆ. ಇದು ಈ ಮಧ್ಯದಲ್ಲಿ ಆಗುವಂತ ಪರಿವರ್ತನೆಯಲ್ಲಿ ರುಜುತ್ವ ಇದೆ. ಇದರಲ್ಲಿ ಮೂರು ಥರದ ಇದು ವ್ಯತ್ಯಾಸ ಇರುವಂಥದ್ದು ಉಂಟು.
ಹ್ಮ್ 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 ಹ್ಮ್
ಇದು ನೋಡಿ ಬಿಳಿ ಹೂವು, ಇದು ನೀಲಿ ಹೂವು ಬರ್ತದೆ ಈ ಗಿಡದಲ್ಲಿ. ಇದು ಬೀಜದಿಂದಲೂ ಪ್ರಸಾರ ಆಗ್ತದೆ, ಬುಡದಲ್ಲಿ ಬರುವಂತಹ ಕಂದುಗಳಿಂದಲೂ ಸಹ ಪ್ರಸಾರ ಮಾಡ್ತದೆ.
ಬುಡದಲ್ಲಿ ಪ್ರಸಾರ. ಹಾಂ ಹಾಂ ಏನು ಅದಕ್ಕೆ ಹೆಸರೆಂತ ಅದಕ್ಕೆ?
ಈ ವಿಷಮಂಗುಲಿ ಅಂತ ವಿಷ ಚಿಕಿತ್ಸೆಯಲ್ಲಿ ಔಷಧಿಯ ಬಳಕೆ ಇದೆ.
ಹಾಂ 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 ಹಾಂ
ಮತ್ತು ಈಗ ಕಳೆ ನಿಯಂತ್ರಣದಲ್ಲಿ ಅಥವಾ ಎಲ್ಲಿ ಬೇಕೋ ಅಲ್ಲಿ ಮಾಡಲಿಕ್ಕೆ ಈಗ ನೋಡಿ, ಇದು ಇಲ್ಲಿ ಇದರ ಪಕ್ಕದಲ್ಲಿ ಅಷ್ಟು ದಟ್ಟವಾಗಿ ಹುಲ್ಲಿದೆಯಲ್ಲ, ಇದರ ಅಡಿಯಲ್ಲಿ ನೋಡಿದರೆ ಏನೂ ಇಲ್ಲ, ಖಾಲಿ ಇದೆ.
ಹ್ಮ್ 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 ಖಾಲಿ ಇದೆ, ಹಾಂ ಹಾಂ
ಇಂಥದ್ದನ್ನು ಉಪಯೋಗಿಸಿ ನಾವು ಕಳೆ ನಿಯಂತ್ರಣದ ಅಗತ್ಯ ಇರುವಲ್ಲಿ ಮಾಡಬಹುದು.
ಹ್ಮ್
ಇದನ್ನೀಗ ಕತ್ತರಿಸಿದರೆ ಈ ಒಂದು ಗಿಡದಲ್ಲೇ ಒಂದು ಐವತ್ತು ಕೆ ಜಿ ಉಂಟು.
ಹ್ಮ್
ಅಂದರೆ ಐವತ್ತು ಕೆ ಜಿ ಗೊಬ್ಬರ ಅಥವಾ ಬಯೋಮಾಸು ನ ಸೃಷ್ಟಿ ಮಾಡ್ತಾ, ಹಾಗೆಲ್ಲದೆ ಹೋದರೆ ಹುಲ್ಲು ಬರೇ ಒಂದು ಐದು ಕೆ ಜಿ ಇರ್ತದೆ ಅಷ್ಟೇ.
ಹೋ ಹೌದು.
ಅಷ್ಟು ವಿಪುಲವಾಗಿ ಇಲ್ಲಿಯ ಇದು ವಸ್ತು ಸಾಮರ್ಥ್ಯವನ್ನು ನಾವು ಏರಿಸಲಿಕ್ಕೆ ಆಗ್ತದೆ ಇಂಥದ್ರ ಮೂಲಕ.
ಎಸ್, ಬಯೋಮಾಸ್.
ಹೌದು, ಔಷಧಿಯ ಬಳಕೆ ಬೇಕಾದರೆ ಮಾಡುವ, ಬೇಡದೆ ಹೋದರೆ ಗೊಬ್ಬರವಂತೂ ಆಗೇ ಆಗ್ತದೆ. ಮತ್ತು ಚಂದಕ್ಕಂತೂ ಇದ್ದೇ ಇದೆ.
ಹೌದು.